Audio Jungle. Audio Jungle.
ಇದೇ ತಿಂಗಳ ಇಪ್ಪತ್ತೆರಡರಿಂದ ಪ್ರಾರಂಭಗೊಳ್ಳುವಂಥ ತುಮಕೂರು ದಸರಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಮಕೂರು ನಗರದ ಜನರು ಮಾತ್ರ ಪಾಲ್ಗೊಳ್ಳದೆ ಜಿಲ್ಲೆಯ ಹತ್ತು ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು, ರೈತರು ಪ್ರತಿಯೊಬ್ಬರು ಕೂಡ ನಮ್ಮ ದಸರಾ ಇದು ಅಂತ ಎಂದುಕೊಂಡು ಪಾಲ್ಗೊಳ್ಳಬೇಕು ಅಂತ ಕೌಶಲ್ಯ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಕರೆಯನ್ನ ನೀಡಿದರು. ಪಟ್ಟಣದ ಜಿ.ಜೆ.ಸಿ ಕಾಲೇಜು ಆವರಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಏರ್ಪಡಿಸಿದಂತಹ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ತುಮಕೂರು ಜಿಲ್ಲಾ ದಸರಾ ಹಬ್ಬದ ಅಂಗವಾಗಿ ಪೂರ್ವಭಾವಿಯಾಗಿ ನಡೆದ ಸಮಾರಂಭದಲ್ಲಿ ಭಾಗವಹಿಸಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ನಾವು ನೂರಾರು ಕಾಲೇಜುಗಳನ್ನು ಭೇಟಿ ಮಾಡಿದ್ದೆವು, ಆದರೆ ತುರುವೇಕೆರೆಯ ಕಾಲೇಜು ಶಿಸ್ತುಬದ್ಧವಾಗಿದೆ. ನಾನು ಈ ಕ್ಯಾಂಪಸ್ ಒಳಗೆ ಬಂದಾಗಿನಿಂದ ಗಮನಿಸಿದ್ದೇನೆ. ನಾಡಗೀತೆ, ರಾಷ್ಟ್ರಗೀತೆ ಹಾಡಿದ ರೀತಿ, ನಿಮ್ಮ ನಡೆ ನುಡಿ ಇನ್ನೊಬ್ಬರಿಗೆ ಮಾದರಿಯಾಗಿದೆ. ವಿದ್ಯಾರ್ಥಿನಿ ಶಿಲ್ಪಾ ಪ್ರಾರ್ಥನೆ ಮಾಡಿದ ಶೈಲಿ, ಅಬಿರಿಯ ಮಾತನಾಡಿದ ಶೈಲಿ ನೋಡಿದರೆ ಮುಂದೊಂದು ದಿನ ಇವರಿಗೆ ಭವಿಷ್ಯವಿದೆ, ಮಾಧ್ಯಮದ ಕ್ಷೇತ್ರದಲ್ಲಿ ಉತ್ತಮ ಅವಕಾಶ ದೊರೆಯುತ್ತದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇಪ್ಪತ್ತೆರಡರಿಂದ ಪ್ರಾರಂಭಗೊಳ್ಳುವಂತಹ ತುಮಕೂರು ದಸರಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಮಕೂರು ನಗರದ ಜನರು ಮಾತ್ರ ಪಾಲ್ಗೊಳ್ಳದೆ ಜಿಲ್ಲೆಯ ಹತ್ತು ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು, ರೈತರು ಪ್ರತಿಯೊಬ್ಬರು ಕೂಡ ನಮ್ಮ ದಸರಾ ಇದು ಅಂತ ಎಂದುಕೊಂಡು ಪಾಲ್ಗೊಳ್ಳಬೇಕು ಅಂತ ತಿಳಿ ಹೇಳಿದರು. ಜಿಲ್ಲಾಡಳಿತ ದೃಢ ನಿಲುವನ್ನು ತೆಗೆದುಕೊಂಡಿದೆ. ಅದರ ಜವಾಬ್ದಾರಿಯನ್ನು ನಮಗೆ ವಹಿಸಿದ್ದಾರೆ. ಅದರಂತೆ ಹತ್ತು ತಾಲೂಕಿನ ಜೂನಿಯರ್ ಕಾಲೇಜು ಹಾಗೂ ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಆಹ್ವಾನವನ್ನ ನೀಡಬೇಕು. ಅದರ ಜೊತೆಗೆ ದಸರಾ ಬಗ್ಗೆ ತಿಳುವಳಿಕೆ ಇರಲಿ ಅಂತ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ ಅಂತ ತಿಳಿಸಿದರು. ನಮಗೆಲ್ಲ ತಿಳಿದಿರುವಂತೆ ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದಂದು ಸೈಕಲ್, ಮೋಟಾರ್ ಸೈಕಲ್ಗಳಿಗೆ ಬಣ್ಣದ ಪೇಪರ್ ಅಂಟಿಸಿ ಊರೆಲ್ಲ ಸುತ್ತುಕೊಂಡು ಓಡಾಡುವುದು ನಮಗೆ ಗೊತ್ತಿರುವಂತಹ ವಿಚಾರ. ಆದರೆ ಹಬ್ಬದ ಇತಿಹಾಸ ಹಿನ್ನೆಲೆಯನ್ನು ತಿಳಿದುಕೊಳ್ಳಬೇಕು. ಮೈಸೂರು, ಮಡಿಕೇರಿ ಜಿಲ್ಲೆಗಳಲ್ಲಿ ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂತ ನಾವು ತಿಳಿದುಕೊಂಡಿದ್ದೆವು. ಇದೇ ರೀತಿ ನಮ್ಮ ತುಮಕೂರು ನಗರದಲ್ಲಿ ಹೆಲಿಕಾಪ್ಟರ್ ರೈಡ್, ಪ್ಯಾರಾಗ್ಲೈಡಿಂಗ್, ಬೋಟಿಂಗ್ ಅನ್ನ ಅನೇಕ ರೀತಿಯ ವಿಭಿನ್ನ ಕಾರ್ಯಕ್ರಮಗಳು ಈ ಬಾರಿಯ ದಸರಾ ಹನ್ನೊಂದು ದಿನಗಳ ಕಾರ್ಯಕ್ರಮವಾಗಿದ್ದು, ಪ್ರತಿ ಮೂರು ವರ್ಷಕ್ಕೊಮ್ಮೆ ಒಂದು ದಿನ ಹೆಚ್ಚಿನ ಆಚರಣೆಯ ಸಮಯ ಜೊತೆಗೆ ಇನ್ನೊಂದು ಜನ ಸೇರಿಕೊಂಡು ಅದರಿಂದಾಗಿ ಈ ಒಂದು ಹನ್ನೊಂದು ದಿನಗಳಲ್ಲಿ ನಮಗೆ ನಾವೇ ಜವಾಬ್ದಾರರು ಅಂತ ಬರೆದುಕೊಟ್ಟು ತಮ್ಮ ತಾಲೂಕುಗಳಿಂದ ಹೊರಡುವಂಥ K S R T C ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಬಸ್ ಓಡಾಟಗಳ ಬಗ್ಗೆ ಡಿಪೋದಲ್ಲಿ ವೇಳಾಪಟ್ಟಿ ಇರುತ್ತದೆ. ಇಪ್ಪತ್ತೆರಡರಿಂದ ಎರಡನೇ ತಾರೀಕಿನವರೆಗೆ ಯಾವ ದಿನವಾದರೂ ಕೂಡ ತುಮಕೂರಿಗೆ ಹೋಗಿ ದಸರಾವನ್ನು ವೀಕ್ಷಣೆ ಮಾಡಬಹುದು. ಈ ಬಾರಿ ವಿಶೇಷವಾಗಿ ಚಲನಚಿತ್ರ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯರವರ ಸ ರಸಸಂಜೆ ಹಾಗೂ ಜಾನಪದ ಭರತನಾಟ್ಯ ಈ ರೀತಿಯ ಮನಮೋಹಕ ಕಾರ್ಯಕ್ರಮಗಳಿವೆ. ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಅಂತ ತಿಳಿಸಿದರು. ದಸರಾ ಬಗ್ಗೆ ತಿಳುವಳಿಕೆ ಬರಲಿ ಅಂತ ಪೂರ್ವಭಾವಿಯಾಗಿ ದಸರಾ ಹಬ್ಬದ ಬಗ್ಗೆ ಸ್ಪರ್ಧೆಯನ್ನು ಏರ್ಪಡಿಸಿ ವಿಜೇತರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರುಗಳು ದೇವರಾಜ ಮಾಸ್ತಿಗೊಂಡನಹಳ್ಳಿ ಮತ್ತು ಬಸವರಾಜ ಬೇವಿನಹಳ್ಳಿ, ಕುಮಾರ ಕೊಂಡಜ್ಜಿ, ನಂಜುಂಡಪ್ಪ ಗುಡ್ಡೇನಹಳ್ಳಿ, ಟಿಎನ್ ಶಿವರಾಜ್ ಮತ್ತು ಸೇರಿದಂತೆ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಜೂನಿಯರ್ ಕಾಲೇಜಿನ ಈ ಆವರಣದಲ್ಲಿ ದಸರಾ ಹಬ್ಬದ ಅಂಗವಾಗಿ ಪೂರ್ವಭಾವಿಯಾಗಿ ಹಮ್ಮಿಕೊಂಡಿರುವಂಥ ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯ ಅಧ್ಯಾಪಕ ವೃಂದದವರಿಗೂ, ತಾಲೂಕಿನ ಎಲ್ಲ ಮುಖಂಡರಿಗೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ, ಹಾಗೇನೆ ತಾಲೂಕಿನ ಬೇರೆ ಬೇರೆ ಜೂನಿಯರ್ ಕಾಲೇಜಿನ ಅಧ್ಯಾಪಕರು ಸಹಿತ ಹಾಗೂ ವಿದ್ಯಾರ್ಥಿಗಳು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಅಭಿ ಇವಾಗ ಇಲ್ಲಿ ಆವರಣದಲ್ಲಿ ಹೆಚ್ಚಿಗೆ ಯಾರಿರೋದು? ಹೆಣ್ಣು ಮಕ್ಕಳು ಕೂಡ ನೀವೇ ಜೋರಾಗಿ ಕೂತ್ಕೊಂಡ್ಬಿಟ್ಟಿದ್ದೀರ. ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಟರೆ ಇದು ನಾಲ್ಕು ಲೈನ್ ಇದಾವೆ, ಈ ಮೂರು ಲೈನು ಎರಡು ಲೈನು ಆಗ್ಬಿಡ್ತವೆ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಏನ್ ಚೆನ್ನಾಗಿ ಕೂತಿದ್ದೀರ, ಎಷ್ಟು ಶಿಸ್ತುಬದ್ಧವಾಗಿ ಅಂದ್ರೆ ನಿಜವಾಗ್ಲೂ ನಾವುಗಳೆಲ್ಲರೂ ಪಿ ಯು ಸಿ ಓದಿದೀವಿ. ನಾವು ನೂರಾರು ಪಿ ಯು ಕಾಲೇಜುಗಳನ್ನ ಭೇಟಿ ಮಾಡಿರ್ಬೇಕು. ತುರುವೇಕೆರೆ ಗೌರ್ಮೆಂಟ್ ಪಿ ಯು ಕಾಲೇಜು ಎಷ್ಟು ಡಿಸಿಪ್ಲಿನ್ ಆಗಿ ನೀವು ಕೂತಿದ್ದೀರಾ ಅಂದ್ರೆ ಎಲ್ಲರಿಗೂ ಹ್ಯಾಟ್ಸ್ ಆಫ್. ಪ್ರತಿಯೊಂದು ನಿಮ್ಮ ಪ್ರಾರಂಭದಿಂದ ನೋಡ್ತಾ ಇದ್ದೀವಿ. ನಿಮ್ಮ ಕ್ಯಾಂಪಸ್ಸಿಗೆ ಎಂಟ್ರಿ ಆದಾಗಿಂದ ನೀವು ನಾಡಗೀತೆ ಹಾಡಿದ್ದು, ರಾಷ್ಟ್ರಗೀತೆ, ನಿಮ್ಮ ನಡೆ ನುಡಿ ನಿಜವಾಗ್ಲೂ ಇನ್ನೊಬ್ಬರಿಗೆ ಮಾದರಿ. ಹಾಗೇನೆ ಶಿಲ್ಪ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರಲ್ವ, ನಿಜವಾಗ್ಲೂ ಆ ಟ್ಯಾಲೆಂಟ್ ಇದೆಯಲ್ಲ, ಅದು ಪ್ರತಿಭೆ. ಹಾಗೇನೆ ಅರ್ಪಿಯ ಮಾತಾಡಿದ್ದು, ಮುಂದೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಕಡೆ ಆ್ಯಂಕರ್ ಆಗ್ಬೋದು, ಇಲ್ಲ ಮೀಡಿಯಾದಲ್ಲಿ ತುಂಬಾ ಸ್ಕೋಪ್ ಇದೆ. ನೀವಿಬ್ಬರು ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಒಂದೆರಡು ನಿಮಿಷ ಮಾತಾಡಿ ನಮ್ಮ ಜೊತೆಗೆ. ನಾವು ಕೆಲವು ವಿಷಯಗಳನ್ನ ನಿಮ್ಮಿಬ್ಬರ ಜೊತೆನೂ ಹಂಚು. ನಿಜವಾಗ್ಲೂ ನಾವು ನಿರೀಕ್ಷೆ ಇಟ್ಕೊಂಡಿರ್ಲಿಲ್ಲ ಈ ಕಾಲೇಜಲ್ಲಿ ಇಂತಿಂಥ ಟ್ಯಾಲೆಂಟ್ಗಳು ಇದಾವೆ ಅಂತೇಳಿ. ನೀವು ಯಾರೂ ಕಡಿಮೆ ಇಲ್ಲ, ನಿಮ್ಗಳು ಒಂದು ಚಾನ್ಸ್ ಸಿಕ್ಕಿಲ್ಲ ಅದಷ್ಟೇ. ಹಾಗಾಗಿ ಇವತ್ತೊಂದು ಅವಕಾಶ ಕೊಡಬೇಕು ಅಂತಲೇ ಜೊತೆಗೆ ಬರೇ ತುಮಕೂರು ನಗರದವ್ರು ಮಾತ್ರ ದಸರಾದಲ್ಲಿ ಭಾಗವಹಿಸಬಾರ್ದು, ನಾವು ಎಲ್ಲರೂ ಸೇರಿ ಜಿಲ್ಲೆಯ ಹತ್ತು ತಾಲೂಕಿನ ಎಲ್ಲ ಯುವಕರು, ವಿದ್ಯಾರ್ಥಿಗಳು, ರೈತರು, ಹೆಣ್ಣುಮಕ್ಕಳು ಪ್ರತಿಯೊಬ್ಬರು ನಮ್ಮ ದಸರಾ, ತುಮಕೂರು ಜಿಲ್ಲೆಯ ದಸರಾ ಅಂತೇಳಿ ಭಾಗವಹಿಸಬೇಕು ಅಂತೇಳಿ ಜಿಲ್ಲಾಡಳಿತ ಒಂದು ಗಟ್ಟಿ ತೀರ್ಮಾನ ತಗೊಳ್ತು. ನಮ್ಮ ಜವಾಬ್ದಾರಿ ಕೊಟ್ಟಿರೋದನ್ನ ಪ್ರತಿ ಡಿಗ್ರಿ ಕಾಲೇಜು, ಜೂನಿಯರ್ ಕಾಲೇಜಿಗೆ ಭೇಟಿ ಕೊಟ್ಟು ಒಂದು ಆಹ್ವಾನ ಕೊಡಬೇಕು. ಸುಮ್ಮನೆ ನಿಮ್ಗೆ ಇನ್ವೈಟ್ ಮಾಡೋದಲ್ಲ, ದಸರಾ ಬಗ್ಗೆ ನಿಮಗೆ ತಿಳುವಳಿಕೆ ಇರಲಿ. ನಮ್ಗೆ ಗೊತ್ತಿರೋದೇನೋ ಆಯುಧ ಪೂಜೆ, ವಿಜಯದಶಮಿ, ನಮ್ಮ ಸೈಕಲ್ಗಳಿಗೋ ಗಾಡಿಗಳಿಗೋ ತೊಳೆದು ಹೊತ್ತು ಬಣ್ಣದ ಪೇಪರ್ ಹಾಕ್ಕೊಂಡು ಮುಂಚೆ ನಾವು ಚಿಕ್ಕರಿದ್ದಾಗ ಡಬ್ಬ ಕಟ್ಕೊಂಡು ಊರೆಲ್ಲ ಸುತ್ತಾ ಇದ್ವಿ. ಅಷ್ಟು ಬಿಟ್ಟರೆ ಅದರ ಇತಿಹಾಸ ಏನು, ಹಿನ್ನೆಲೆ ಏನು, ಹಬ್ಬ ಏನಕ್ಕೆ ನಾವು ಆಚರಣೆ ಮಾಡ್ತೀವಿ. ಹಾಗೂ ತುಮಕೂರಿನಲ್ಲಿ ನಮ್ಗೆಲ್ಲರಿಗೂ ಗೊತ್ತಿದ್ದಿದ್ದು ಮೈಸೂರು, ಮಡಿಕೇರಿ, ಮಂಗಳೂರು ಇಲ್ಲೆಲ್ಲ ದಸರಾ ತುಂಬಾ ಜೋರ ಮಾಡ್ತಾರೆ ಅಂತೇಳಿ. ನಮ್ಮ ತುಮಕೂರಿನಲ್ಲೂ ಹೋದ ರಿಪೀಟು ಈಗ ಹೆಲಿಕಾಪ್ಟರ್ ರೈಡ್ ಇರ್ತದೆ, ಪ್ಯಾರಾಗ್ಲೈಡಿಂಗ್ ಇರುತ್ತೆ, ಬೋಟಿಂಗ್ ಇರುತ್ತೆ, ದಿನ ದಿನ ವೆರೈಟಿ ಪ್ರೋಗ್ರಾಮ್ಸ್ಗಳು. ಈ ಸಲ ಒಂದು ದಿನ ಎಕ್ಸ್ಟ್ರಾ ಅಧಿಕ ಹನ್ನೊಂದು ದಿನ ಕಾರ್ಯಕ್ರಮ ತುಮಕೂರು ದಸರಾ. ಎಲ್ಲ ಕಡೆ ದಸರಾ ಈ ಸಲ ಈ ಸಲ ಒಂದು ದಿನ ಪ್ರತಿ ನೂರು ವರ್ಷಕ್ಕೊಮ್ಮೆ ಎಕ್ಸ್ಟ್ರಾ ಬಂದಿರುತ್ತೆ. ದಶಮಿ ಜೊತೆಗೆ ಈ ಸಲ ಒಂದು ದಿನ ಅಡಿಷನಲ್ ಆಗಿ ಸೇರ್ಕೊಂಡಿದೆ. ನೀವು ಯಾರು ಬೇಕಾದರೂ ನಿಮ್ಮ ಕಾಲೇಜು ಪರ್ಮಿಷನ್ ತಗೊಂಡು ನೀವು ಕೂಡ ಅಂಡರ್ಟೇಕಿಂಗ್ ಕೊಟ್ಟು, ನಮಸ್ಕಾರ, ನಮ್ಮ ಅಧ್ಯಕ್ಷರು ಆಗಲೇ ಹೇಳಿದ್ರು ಸ್ವಾಗತದಲ್ಲಿ, ಪರ್ಮಿಷನ್ ತಗೊಂಡು ನೀವೆಲ್ಲರೂ ಅಂಡರ್ಟೇಕಿಂಗ್ ಕೊಡಬೇಕು. ನಮಗ್ ನಾವೇ ಜವಾಬ್ದಾರರು ತುಮಕೂರಿಗೆ ಹೋಗಿ ಬರೋದಕ್ಕೆ ಅಂತೇಳಿ ಕೆ ಎಸ್ ಆರ್ ಟಿ ಸಿಯಿಂದ ಬಸ್ಗಳು ವ್ಯವಸ್ಥೆಗಳಾಗಿದೆ. ಇಲ್ಲಿ ನಿಮ್ಮ ಡಿಪೋ ಮ್ಯಾನೇಜರ್ ಕೇಳಿದ್ರೆ ನಿಮಗೆ ಟೈಮಿಂಗ್ಸ್ ಕೊಡ್ತಾರೆ. ಯಾವ ಟೈಮಿಂಗ್ಸು? ತುರುವೇಕೆರೆಯಿಂದ ತುಮಕೂರು ಹೋಗುತ್ತೆ ಮತ್ತು ವಾಪಸ್ ತುಮಕೂರು ತುರುವೇಕೆರೆ ಬಸ್ ಬರ್ತವೆ ಅಂತೇಳಿ ಶೆಡ್ಯೂಲ್ ಇಟ್ಕೊಂಡ್ಬಿಟ್ರೆ ಯಾವತ್ತು ಬೇಕಾದರೂ ನೀವು ಬರ್ಬೋದು. ಹಾಗೆಯೇ ಇವತ್ತಿಲ್ಲಿ ತುರುವೇಕೆರೆಯ ಬೇರೆ ಬೇರೆ ಪದವಿ ಪೂರ್ವ ಕಾಲೇಜುಗಳು ಇವತ್ತಿಲ್ಲಿಗೆ ಭಾಗವಹಿಸಿದ್ದಾರೆ. ನೀವೆಲ್ಲರೂ ತುಂಬಾ ಕುತೂಹಲದಿಂದ ಕಾಯ್ತಾ, ಯಾವತ್ತಿಂದ ಪ್ರಾರಂಭ ದಸರಾ ಉತ್ಸವ? ಇಪ್ಪತ್ತ ಎರಡನೇ ತಾರೀಕಿಂದ ಶುರುವಾಗ್ತದೆ. ಅವತ್ತಿಂದ ನೀವು ಯಾವತ್ತು ಬೇಕು ಪ್ರತಿದಿನ ಒಂದು ಕಾರ್ಯಕ್ರಮ, ಜಾನಪದ ಇರುತ್ತೆ, ಡ್ಯಾನ್ಸ್ ಇರ್ತದೆ, ಭರತನಾಟ್ಯ ಇರುತ್ತೆ. ಈ ಸಲ ನಮ್ಗೆಲ್ಲರಿಗೂ ಒಂದು ಎಕ್ಸ್ಟ್ರಾ ಏನಾದರೂ ಬೇಕಲ್ಲ ಮನರಂಜನೆ, ಹಾಗಾಗಿ ನಮ್ಮ ಫಿಲಮ್ನವರು ಒಂದು ಇಬ್ಬರು ಮೂರು ಜನನ ಕರೆಸ್ತಾ ಇದ್ದಾರೆ. ಅರ್ಜುನ್ ಜನ್ಯ ಕೇಳಿದಿರಲ್ವ ನಾವು ಸರಿಗಮಪ ಬೇರೆ ಬೇರೆ ಶೋಗಳಲ್ಲೆಲ್ಲ. ನಿಮ್ಗೆ ಅರ್ಜುನ್ ಜನ್ಯ ಗೊತ್ತಾ ಅಥವಾ ಜೊತೆಗಿರೋ ಆಂಕರ್ ಗೊತ್ತು? ಇಬ್ಬರು ಗೊತ್ತಲ್ವ ನಿಮ್ಗೆ? ಈ ಸಲ ಬರೀ ಅರ್ಜುನ್ ಜನ್ಯ ಮಾತ್ರ ಕರೆಸ್ತಾ ಇದ್ದೀನಿ. ಅನುಶ್ರೀ ಅವರು ಹನಿಮೂನ್ ಹೋಗ್ಬಿಟ್ಟಾರೆ ಹೊರಗಡೆಗೆ. ಅವ್ರು ಬಂದ ಮೇಲೆ ನೆಕ್ಸ್ಟ್ ಇಯರ್ಗೆ, ನೆಕ್ಸ್ಟ್ ದಸರಾಗೆ ಅವ್ರನ್ನ ಕರೆಸ್ಕೊಂತೀವಿ. ಆಮೇಲೆ ನಮ್ಮ ಎಲ್ಲ ಹೀರೋಯಿನ್ ಇದ್ರು ಹಿಂದೆ, ರಮ್ಯಾ ರಮ್ಯಾ ಅವರು ಈ ಸಲ ಕಾರ್ಯಕ್ರಮಕ್ಕೆ ಒಂದು ದಿವಸ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ವಿನಯ್ ರಾಜ್ಕುಮಾರ್ ಅವರಿಬ್ರು ಒಟ್ಟಿಗೆ ಬಂದು ಒಂದು ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೊರಡ್ತಾರೆ. ನೀವು ಯಾವತ್ತು ಬೇಕಾದರೂ ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ದಸರಾ ಸಮಿತಿಯ ಪರವಾಗಿ ಅಧಿಕೃತವಾಗಿ ನಿಮ್ಗೆಲ್ರಿಗೂ ಆಹ್ವಾನ ಕೊಡಬೇಕು ಅಂತೇಳಿ ಬಂದಿದೆ. ಬರೀ ನೀವುಗಳು ಮಾತ್ರ ಅಲ್ಲ, ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮ ನೆಂಟರಿಗೆ, ನಿಮ್ಮ ನಿಮ್ಮ ಅಪ್ಪ ಅವ್ರಿಗೆ ಎಲ್ಲರಿಗೂ ಹೇಳಿ, ದಸರಾ ನಾವು ಮಾಡ್ತಾ ಇದ್ದೀವಿ ತುಮಕೂರು ಜಿಲ್ಲೆಯಲ್ಲಿ, ನಾವೆಲ್ಲರೂ ಹೋಗೋಣ ಅಂತೇಳಿ. ಅಲ್ಲಿ ಎಲ್ಲ ಥರದ್ದು ವ್ಯವಸ್ಥೆ ಸುಸಜ್ಜಿತವಾಗಿರುತ್ತೆ, ನೀವೆಲ್ಲರೂ ಬರ್ಬೋದು. ಇದು ಒಂದು ಹಂತ ಮುಗೀತು ದಸರಾ. ಇನ್ನೂ ಒಂದು ಇಬ್ರು ಮೂರು ಜನ ಯಾರ್ಯಾರು ಇವತ್ತಿಲ್ಲಿ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ, ಅವರುಗಳು ಇದರ ದಸರಾದ ವಿಶೇಷತೆ, ಅದರ ವೈಶಿಷ್ಟ್ಯತೆ ಬಗ್ಗೆ ಎರಡೆರಡು ನಿಮಿಷ ಮಾತಾಡ್ತಾರೆ. ಅದ್ರ ಜೊತೆಗೆ ಈಗ ನೀವೆಲ್ಲರೂ ಪಿ ಯು ಸಿ ಇದ್ದೀರಲ್ವಾ, ನಾವೆಲ್ಲ ಕರೆಯೋದು ಇದನ್ನ ಟರ್ನಿಂಗ್ ಪಾಯಿಂಟು. ನೀವೀಗ ಒಂದು ಒಳ್ಳೆ ಮೆಟ್ಲು ಹತ್ತುತ್ತಾ ಇದ್ದೀರ. ಆರ್ಟ್ಸು, ಸೈನ್ಸು, ಕಾಮರ್ಸು ಮೂರು ಇದ್ದೀರಲ್ವ, ಮೂರು ಬ್ರಾಂಚ್ನವರು, ನಿಮ್ಗಳೆಲ್ಲರೂ ನೆಕ್ಸ್ಟ್ ನೋಡ್ತಾ ಇರ್ತೀರ. ನೆಕ್ಸ್ಟ್ ನಾನು ಬಿ ಎಸ್ ಸಿಗೆ ಹೋಗ್ಬೇಕಾ, ಬಿ ಕಾಮ್ ಹೋಗ್ಬೇಕಾ, B C A, B B A, B B M, B B A, ಈ ಥರ ಆರ್ಟ್ಸು ನಿಮ್ಗೆ ಬೇಕಾಗಿರೋ ಸಬ್ಜೆಕ್ಟ್ಗಳು ತೊಗೊಂಡು ಹೋಗ್ಬೇಕು ಅಂತ ನೋಡ್ತಾ ಇರ್ತೀರ. ಇನ್ನು ಕೆಲವರು ಪ್ರೊಫೆಷನಲ್ ಕೋರ್ಸ್ಗೂ ಹೋಗಬೇಕು ಅಂತ, ಇಂಜಿನಿಯರಿಂಗು, ಮೆಡಿಸಿನ್ನು ಅಥವಾ ಅಗ್ರಿಕಲ್ಚರು, ವೆಟರ್ನರಿ, ಈ ಥರ ನಿಮ್ಮ ನಿಮ್ಮ ಯಾವುದು ಆಸಕ್ತಿ ಹಾಗೆ ನಿಮ್ಮ ಮಾರ್ಕ್ಸು ಸ್ಕೋರಿಂಗ್ ಮೇಲೆ ನೀವು ಡಿಸೈಡ್ ಮಾಡ್ತೀರಿ ಅಲ್ವಾ? ಒಂದು ಎರಡು ಉದಾಹರಣೆಗಳು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಇವೆಲ್ಲ ಹೆಣ್ಮಕ್ಳಿದಿರಲ್ವ ಜಾಸ್ತಿ ಜನ. ನಮ್ಮ ತುಮಕೂರಿಗೆ ಕಮಿಷನರ್ ಇದ್ದಾರೆ, ಆಯುಕ್ತರು ಮಹಾನಗರ ಪಾಲಿಕೆಗೆ, ಅಶ್ವಿಜ ಅಂತೇಳಿ. ಅವರು ಬಳ್ಳಾರಿ ಹತ್ರ ಒಂದು ಸಣ್ಣ ಹಳ್ಳಿ ಅಶ್ವಿಜ ಅವರು.
ಅವರು ಇದೇ ಥರನೇ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ರು. ಅಲ್ಲಿ ಹೆಚ್ಚಿಗೆ ಬಳ್ಳಾರಿ, ಆಂಧ್ರ ಬಾರ್ಡ್ರು, ತೆಲುಗು. ಕಷ್ಟಪಟ್ಟರು, ಓದಿದ್ರು, ನಿಮ್ಮ ಥರನೇ ಪಿ ಯು ಸಿ ಮುಗಿಸಿದ್ರು ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ. ಚಾನ್ಸ್ ಇತ್ತು, ಸಿ ಇ ಟಿ ಒಳ್ಳೆ ರ್ಯಾಂಕ್ ಬಂತು, ಇಂಜಿನಿಯರಿಂಗ್ ಹೋಗಿ ಸೇರ್ಕೊಂಡು. ಅಲ್ಲಿ ಕೋಚಿಂಗಿಗೆ ಅಂತೇಳಿ ಹೋಗ್ತಿರ್ಬೇಕಾದ್ರೆ ಅಶೋಕ್ ಅಂತೇಳಿ ಒಬ್ಬ ಲೆಕ್ಚರರ್ ಅವರಿಗೆ ಪಾಠ ಮಾಡೋರು. ಅವರು ಇವರಿಗೆ.